ದೇವ್ರೆ, ನಾನೇನ್ ಮಾಡ್ಲಿ? ದಿಕ್ಕು ತೋಚ್ತೇನೆ. ಆತ್ರ ಆತ್ರವಾಗಿ ಮನೆ ಬಿಟ್ಟು ಬಂದ್ಬಿಟ್ಟೆ. ನನ್ನ ಮಾವನವ್ರಿಗೆ ನೋಡಿದ್ರೆ ಹುಚ್ಚಿಡ್ದು ಬಿಟ್ಟಿದೆ. ಈ ಹುಚ್ಚನ ಯಾವ ರೀತಿ ನಾನು ಬಿಡಿಸ್ಲಿ? ಏನ್ ಮಾಡ್ಲಿ? ನನ್ನ ಹತ್ರ ಪಿಡಿಗಾಸು ಹಣನೂ ಇಲ್ಲ. ಊಟ ಮಾಡ್ದೇನೋ ತುಂಬಾ ದಿವಸ ಆಗಿದೆ. ಏನ್ ಮಾಡ್ಬೇಕು? ಹಾ, ಇದಕ್ಕೆಲ್ಲ ಭಿಕ್ಷೆ ಬೇಡಿದ್ರೆ ಯಾರಾದ್ರೂ ಕಾಸು ಹಾಕ್ತಾರೆ. ಕಾಸು ಹಾಕಿದ್ರೆ ನನ್ನ ಮಾವನ್ನ ಕರ್ಕೊಂಡು ಹೋಗಿ ನನ್ನ ಆಸ್ಪತ್ರೆ ಸೇರಿಸ್ಬೋದು. ಹೌದು, ಅಮ್ಮ ತಾಯಂದಿರ, ಅಪ್ಪಂದಿರ, ಅಣ್ಣ ತಮ್ಮಂದಿರ, ನಾನು ನಾನು ತುಂಬಾ ಕಷ್ಟದಲ್ಲಿದ್ದೀನಿ. ನನ್ನ ಮಾವನಿಗೆ ಹುಚ್ಚಿಡ್ದಿದೆ. ಹೇಗಾದ್ರೂ ಮಾಡಿ ನನಗೆ ದಾನ ಧರ್ಮ ಮಾಡಿ, ನಿಮಗೆ ಪುಣ್ಯ ಬರುತ್ತೆ, ಸಹಾಯ ಮಾಡಿ.
ದೇವರ ಮಕ್ಕಳು ನಾವೆಲ್ಲ, ತಿರುಕ ಧನಿಕ ಬೇರಲ್ಲ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ಆ ಆ ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ, ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ, ಕೈ ನೀಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾಸರೇ ನಮಗೆಲ್ಲ ಆಸರೆ, ನೀವೇ ದೂರಾದರೆ ಗತಿಯಿಲ್ಲ ಬೇರೆ, ಗತಿಯಿಲ್ಲ ಬೇರೆ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸುಂದ ನೀಡು ಶಿವನೇ, ಕಾಸುಂದ ನೀಡು ಶಿವನೇ. ಆ ಆ ಈ ನಮ್ಮ ನಾಡಿನಲ್ಲಿ ಚಾಮುಂಡಿ ಊರಿನಲ್ಲಿ, ಈ ನಮ್ಮ ನಾಡಿನಲ್ಲಿ ಚಾಮುಂಡಿ ಊರಿನಲ್ಲಿ, ಬಂಗಾರ ಬೆಳವಲ್ಲಿ ಹೇಗೆಂದು ಬೇಡಲಿ, ಹೇಗೆಂದು ಬೇಡಲಿ, ಕೊಡುವಾತ ಬಾಳಲಿ, ಕೈ ತುಂಬ ನೀಡಲಿ, ಆಸೆ ಈಡೇರಲಿ, ಸುಖವಾಗಿರಲಿ ಸುಖವಾಗಿರಲಿ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ.
ಅಮ್ಮ, ಯಾರಾದ್ರೂ ದಾನ ಮಾಡಿ ಅಣ್ಣ, ದಾನ ಮಾಡಿ ಅಣ್ಣ. ನನ್ನ ಮಾವನಿಗೆ ಹುಷಾರಿಲ್ಲ, ದಯವಿಟ್ಟು ನಿಮ್ಮಲ್ಲಿ ಎಷ್ಟಾಗುತ್ತೋ ಅಷ್ಟು ದಾನ ಮಾಡಿ.
ಏನಾಗಿದೆ ಅಮ್ಮ ಅವ್ರಿಗೆ?
ತಮ್ಮ ಮಾವನವ್ರಿಗೆ ಹುಚ್ಚಿಡ್ದ್ಬಿಟ್ಟಿದೆ, ಅದಕ್ಕೆ ಆಸ್ಪತ್ರೆ ಸೇರಿಸ್ಬೇಕು. ನಿಮ್ ಕೈಯಲ್ಲಿ ಏನಾಗುತ್ತೋ ಆ ಸಹಾಯ ಮಾಡಿ ಅಣ್ಣ.
ಏನಮ್ಮ ಇವ್ರಿಗೆ ಹುಚ್ಚಿಡ್ದಿದೀಯಾ? ನೋಡಮ್ಮ, ನಾನು ಡಾಕ್ಟರ್ ಇದ್ದೀನಿ, ನಮ್ಮ ಹಾಸ್ಪಿಟ್ಲಿಗೆ ಸೇರಿಸು, ನಾನು ಟ್ರೀಟ್ಮೆಂಟ್ ಕೊಡ್ತೀನಿ.
ಅಣ್ಣ, ನಿಮ್ಮ ಆಸ್ಪತ್ರೆ ಇದೆಯಾ?
ಹ್ಞೂ
ಸರಿ ಅಣ್ಣ, ಹಾಗಾದ್ರೆ ಆದಷ್ಟು ಬೇಗ ಮಾವನ್ನ ಕರ್ಕೊಂಡು ಹೋಗಿ ಚಿಕಿತ್ಸೆ ಕೊಡ್ಸೋಣ.
ಸರಿ, ಅವ್ರ ಹೆಸರು ವಿಳಾಸ ಹೇಳಿ, ನಾನು ಬರ್ಕೊತೀನಿ.
ಹೆಸರು ವಿಳಾಸ ತಾನೇ ಏನು ಹೇಳಿ? ಇಲ್ಲ ತಾನೇ
ಏನಮ್ಮ ಹೆಸರು ವಿಳಾಸ ಅಂದ್ರೆ ಏನೇನೋ ಹೇಳ್ತಾ ಇದೆಯಲ್ಲ?
ಅಂದ್ರೆ ಇಂಥ ಸಮಯದಲ್ಲಿ ಅದು ಮುಖ್ಯನಾ? ದಯವಿಟ್ಟು ನನ್ನ ಮಾವನವರಿಗೆ ಬೇಗ ಚಿಕಿತ್ಸೆ ಕೊಡಿ ಡಾಕ್ಟರ್.
ಅಲ್ಲ ಕಣಮ್ಮ, ಹೆಸರು ವಿಳಾಸ ಅಂದ್ರೆ ಏನೇನೋ ಮಾತಾಡ್ತೀವಿ. ಇವ್ರಿಗೆ ಏನಾರ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಹೆಚ್ಚು ಕಡಿಮೆ ಆದ್ರೆ ನಾನು ಜೈಲ್ ಕಂಬ್ಳಿ ಅನಿಸ್ಲಾ? ಹೆಸರು ವಿಳಾಸ ಹೇಳು, ಆಮೇಲೆ ಅಡ್ಮಿಟ್ ಮಾಡ್ಕೋತೀನಿ.
ಅಯ್ಯೋ ದೇವ್ರೆ, ನಾನು ಏನ್ ಮಾಡ್ಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇವ್ರ ಹೆಸರು ಹೇಳಲೇಬೇಕು, ಇಲ್ಲ ಅಂದ್ರೆ ಚಿಕಿತ್ಸೆ ಕೊಡಲ್ಲ. ಆಯ್ತು, ಅದು ಇವರು ಇವ್ರ ಹೆಸರು ಧರ್ಮರಾಜ್, ಧರ್ಮರಾಜ್ ಅಂತ. ಈ ಊರಿನ ಒಡೆಯರು, ನಾನವ್ರ ಸೊಸೆ.
ಏನು ಏನು ಇವರು ಹತ್ತೂರಿನ ಒಡೆಯರು ಧರ್ಮರಾಜ್ರವರೇ? ಅಯ್ಯೋ,
ಆ ಆ
ಅಣ್ಣ, ಏನ್ ಮಾಡ್ತಾ ಇದ್ದೀರಾ?
ನೋಡಮ್ಮ, ಇವರು ಹತ್ತೂರಿನ ಒಡೆಯರು, ನಮ್ಮ ಆರಾಧ್ಯ ದೈವ. ನಾನು ಇವತ್ತು ಈ ವೃತ್ತಿ ಮಾಡ್ತಾ ಇದ್ದೀನಿ ಅಂದ್ರೆ ಇವರು ಕೊಟ್ಟಂತ ಭಿಕ್ಷೆ. ನನ್ನಂತ ಸಾವಿರಾರು ವಿದ್ಯಾರ್ಥಿಗಳ ಜೀವನ ರೂಪಿಸಿದವರು ಇವರು. ನಿನಗೆ ಎಷ್ಟು ಮುಖ್ಯನೋ ನನಗೂ ಅಷ್ಟೇ ಮುಖ್ಯ. ಮತ್ತೆ ಇವರನ್ನ ಧರ್ಮರಾಜಾಗಿ ಪರಿವರ್ತಿಸೋ ಜವಾಬ್ದಾರಿ ನಂದು, ಆಣೆ ಮಾಡಿ ಹೇಳ್ತೀನಿ.
ಅಣ್ಣ, ತುಂಬಾ ಉಪಕಾರ ಆಯ್ತು ಅಣ್ಣ. ಅಣ್ಣ, ನಡೀರಿ ಅಣ್ಣ, ಹೋಗೋಣ.
ಬನ್ನಿ ಬನ್ನಿ.
ತಂದೆಯ ಮಾತನ್ನು ಕೇಳಿ ಹತ್ತೂರಿಗೆ ನ್ಯಾಯ ಹೇಳುತ್ತಿದ್ದ ನಮ್ಮ ತಂದೆಯನ್ನ ನೀತಿಗೆಟ್ಟ ಮಗನಾಗ್ಬಿಟ್ನಲ್ಲ. ನಾನು ಮಾಡಿರೋ ತಪ್ಪುಗಳನ್ನು ಕ್ಷಮಿಸುತ್ತೀರಾ? ಇಲ್ಲ, ಇಲ್ಲ. ನಾನು ಕ್ಷಮಿಸುವಂತ ತಪ್ಪನ್ನು ನೀವು ಕ್ಷಮಿಸುವಂತ ತಪ್ಪನ್ನು ನಾನು ಮಾಡಿ ಮಾಡಿಲ್ಲ. ನನ್ನ ದುರಾಲೋಚನೆಗೆ ನನ್ನ ದುರಾಲೋಚನೆಗೆ ಈಗ ನಾನು ಅನುಭವಿಸುತ್ತಿದ್ದೇನೆ. ಅಪ್ಪಾಜಿ ಎಲ್ಲಿದ್ದೀರಾ? ನಿಮ್ಮನ್ನು ಕಂಡು ನಾ ಮಾಡಿದ ತಪ್ಪನ್ನು ಕ್ಷಮೆ ಕೇಳಬೇಕು. ಈ ನಿಮ್ಮ ಪವಿತ್ರವಾದ ಪಾದಕ್ಕೆ ಪಾ ಪಾದಕೆಯಲ್ಲಿ ಒಡ್ಕೊಂಡು ಕ್ಷಮೆ ಯಾಚಿಸಬೇಕು. ಎಲ್ಲಿದ್ದೀರಾ? ನನ್ನ ಹೆಂಡತಿ ತಮ್ಮ ತಂಗಿಯರನ್ನ ಕಂಡು ಕೇಳಿ
ಏನು ಕೇಳ್ತಾರೆ ನೀವು?
ಕ್ಷಮೆ ಕೇಳಬೇಕು. ಆ ಭಾಗ್ಯವನ್ನು ಕರುಣಿಸುವ ದೇವ್ರೆ.
ಬ್ರದರ್ಸ್, ದುಃಖಿಸಿ ಅಳುವುದರಿಂದ ಪ್ರಯೋಜನವಿಲ್ಲ. ಎಲ್ಲಾದ್ರೂ ಹೋಗಿ ಹುಡುಕಲೇಬೇಕು. ಎಷ್ಟು ಹುಡುಕಿದ್ರು ಅವರ ಸುಳಿವೇ ಇಲ್ವಲ್ಲ. ಫೋನ್ ಬರ್ತಾ ಇದ್ದೆ ಯಾರ್ದು? ಹ್ಞೂ,
ಹಲೋ, ನಾನಣ್ಣ, ನಿನ್ ತಂಗಿ ನಾಗವೇಣಿ ಮಾತಾಡ್ತಾ ಇದ್ದೀನಿ.
ಹಲೋ, ಯಾರು? ನಾಗವೇಣಿ, ಎಲ್ಲಿದೀಯಮ್ಮ? ನಿನ್ನ ಹುಡುಕಿ ಹುಡುಕಿ ಸಾಕಾಯ್ತು. ಎಲ್ಲಿದೀಯಮ್ಮ ನೀನೀಗ?
ಅಣ್ಣ ಅಣ್ಣ ಅಣ್ಣ, ನಮ್ಮ ಮಾವ ಮಾವನವ್ರನ್ನ ಸಹಾಯ ಪಡೆದು ಡಾಕ್ಟರ್ ಆಗಿರೋ ಅವ್ರು ರಾಕೇಶ್ ಅವ್ರು ನೋಡ್ಕೊಳ್ತಾ ಇದ್ದಾರೆ. ಅವ್ರು ಗುಣಮುಖ ಆಗ್ತಾರೆ ಅಂತಾನೂ ಹೇಳಿದಾರಣ್ಣ. ನನ್ನ ಮನ್ಸು ತಡೆದೆ ನಿನಗೆ ಫೋನ್ ಮಾಡಿಬಿಟ್ಟೆ. ನೀನು ಈ ವಿಷಯನ ನನ್ನ ಗಂಡ ಮತ್ತು ಗಜೇಂದ್ರನ್ಗೆ ತಿಳಿಸ್ಬೇಡ ಪ್ಲೀಸ್ ಅಣ್ಣ. ನೋಡೋಣ, ನಾನು ಬೃಂದ ಆಸ್ಪತ್ರೆಯಿಂದ ಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ದಯವಿಟ್ಟು ನೀನು ಕೂಡ ಅಲ್ಲಿಗೆ ಬಂದ್ಬಿಡು.
ನಾಗಮಣಿ ತಂಗಿ, ನಿನ್ನ ಗಂಡ ಈಗ ತುಂಬಾ ಬದಲಾಗಿದ್ದಾನೆ ಕಣಮ್ಮ. ಈಗ ಅವನಿಗೆಲ್ಲ ಅರಿವಾಗಿದೆ. ಈಗ ಅವನು ನನ್ನ ಜೊತೆಲೇ ಇದ್ದಾನೆ ಕಣಮ್ಮ. ನೀವು ನಾವು ಆಸ್ಪತ್ರೆಗೆ ಬಂದ್ಬಿಡ್ತೀವಿ, ನೀ ಅಲ್ಲೇ ಇರಮ್ಮ.
ಸರಿ ಅಣ್ಣ, ನಾನು ನಿನ್ಗೋಸ್ಕರ ಕಾಯ್ತಾ ಇರ್ತೀನಿ, ಬೇಗ ಬಂದ್ಬಿಡು.
ಆಯ್ತು, ಬರ್ತೀನಿ, ಬೇಗ ಅಲ್ಲೇ ಇರಮ್ಮ. ಆದರ್ಶ್, ಬನ್ನಿ ಹೋಗೋಣ. ನಾಗು ಫೋನ್ ಮಾಡಿದ್ಲು, ವೃಂದ ಆಸ್ಪತ್ರೆಯಲ್ಲಿ ನಿಮ್ಮ ತಂದೆನ ಅಡ್ಮಿಟ್ ಮಾಡಿದ್ರಂತೆ, ಬನ್ನಿ ಹೋಗೋಣ. ನಿಮ್ಮ ತಂದೆ ಗುಣಮುಖ ಗುಣಮುಖರಾಗಿದ್ದಾರಂತೆ, ಬನ್ನಿ ಹೋಗೋಣ.
ಚಂದ್ರು, ಒಳ್ಳೆ ವಿಷಯನೇ ಹೇಳಿದೆ, ನಡೆ ಹೋಗೋಣ.
ರಾಕೇಶ್, ನಿಮ್ಗೆಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಅಂದು ನನ್ನ ಮತ್ತ ನನ್ನ ತಂಗಿನ ಕಾಪಾಡಿದ್ರಿ. ಇಂದು ನನ್ನ ದೇವತಾ ಮನುಷ್ಯ ತಂದೆನ ಕಾಪಾಡಿ ನಮ್ಮ ಮನೆ ಮಾನ ಬರೆದಿನ ಉಳಿಸ್ಬಿಟ್ರಿ. ನಿಮ್ಮ ಋಣನ ಯಾವ ಜನ್ಮದಲ್ಲಿ ತೀರಿಸ್ಲಿ ರಾಕೇಶ್?
ಸಾಗರ್, ಋಣದ ವಿಚಾರ ಆಗಿರಲಿ, ನಿಮ್ಮ ತಂದೆ ಮಾಡಿರುವ ಉಪಕಾರಕ್ಕಿಂತ ನನ್ನ ಸೇವೆ ಏನೂ ಅಲ್ಲ. ನಿಮ್ಮ ತಂದೆಯನ್ನು ಇವತ್ತು ಜೀವಂತವಾಗಿ ನೋಡ್ತೀನಿ ಅಂದ್ರೆ ಕಾರಣ ಅದು ನಿನ್ನ ಅತ್ತಿಗೆ ನಾಗವೇಣಿ.
ನಾಗವೇಣಿ ಬರ ಹೇಳ್ರಿ, ನಾಗವೇಣಿ ಬರ.
ರೆಡಿ ಆದೇನಪ್ಪ ಸರೋದ?
ಅದಕ್ಕೆ ಅದಕ್ಕೆ ನೀವು ನಮ್ಮ ತಾಯಿ ಅಂತ ನಿರೂಪಿಸ್ಬಿಟ್ರಿ. ಈ ಬಂಗಾರದ ಗುಡಿಯ ತಕ್ಕ ಸೊಸೆ ಆಯ್ತು. ನಾವು ಮನೆ ಬಿಟ್ಟ ದಿನದಿಂದಲೂ ನಮ್ಮ ಅಪ್ಪಾಜಿನ ಚೆನ್ನಾಗಿ ನೋಡ್ಕೊಂಡಿದ್ದೀರ.
ಇದು ಬಾರ್ಕೋ ಅಷ್ಟೊತ್ತು ನೋಡ್ಕೊಳ್ಳೋದು.
ನಿಮ್ಮ ಅಣ್ಣ ಗಜೇಂದ್ರನ ಕೈಯಿಂದ ನಮ್ಮ ಅಪ್ಪನ್ನ ಪಾರ್ ಮಾಡಿ ನೀವು ಈ ಬಂಗಾರದ ಗುಡಿಯ ತಕ್ಕ ಸೊಸೆ ಆಗ್ಬಿಟ್ರಿ. ಅದಕ್ಕೆ ನಮ್ಮಮ್ಮ ಅನ್ನಪೂರ್ಣ ತೀರೋಗಿಲ್ಲ, ನಿಮ್ಮ ರೂಪದಲ್ಲಿ ಈ ನಮ್ಮ ಮನೇಲೇ ಇದ್ದಾರೆ. ಅದಕ್ಕೆ
ಹೌದು ಅದಕ್ಕೆ ನೀವು ಈ ಬಂಗಾರದ ಗುಡಿಗೆ ಅವತರಿಸಿ ಬಂದಿರೋ ದೇವತೆ ಅತ್ಗೆ, ದೇವತೆ. ನೀವು ಒಂದು ಗಂಡಸ್ ಥರ ನಿಂತ್ಕೊಂಡು ಈ ಬಂಗಾರದ ಗುಡಿಗೆ ಬಂದಿರೋ ಎಷ್ಟೋ ಕಷ್ಟ ನಷ್ಟಗಳಲ್ಲಿ ನೀವು ಭಾಗಿಯಾಗಿ ಅವುಗಳನ್ನೆಲ್ಲವನ್ನು ಧೈರ್ಯವಾಗಿ ಗಂಡಸ್ತನದಿಂದ ಎದುರಿಸಿ ಈ ಮನೆಗೆ ಮಾದರಿ ಆಗ್ಬಿಟ್ರಿ ಅದಕ್ಕೆ. ನಿಜವಾಗ್ಲೂ ತಾಯಿ ಕೊರತೆನ ನೀಗಿಸ್ಬಿಟ್ರಿ ಅದಕ್ಕೆ, ನೀಗಿಸ್ಬಿಟ್ರಿ.
ದೊಡಮ್ಮ, ಈ ನಮ್ಮ ಸಂತೋಷದಿಂದ ಇದ್ದಂತ ಕುಟುಂಬ ಮತ್ತೆ ಒಂದಾಯ್ತಲ್ಲ, ನನಗೆ ಅದೇ ಸಂತೋಷ.
ಅದಕ್ಕೆ.
ಅವ್ರಿಗೆ
ಅವ್ರ ಡೈಲಾಗ್ ಹೇಳು ಪ್ರಭಾ.
ಏನ್ರ ಇದೆಲ್ಲ ನಿಮ್ಮದೇ ಡೈಲಾಗ್ ನವೀನ್. ಅಪ್ಪಾಜಿ, ನಾನು ಈ ಜನ್ಮದಲ್ಲಿ ನಿಮ್ಮನ್ನ ಮತ್ತೆ ನೋಡ್ತೀನಿ ಅಂತ ತಿಳ್ಕೊಂಡಿರ್ಲಿಲ್ಲ. ಮತ್ತೆ ನೀವು ನಮ್ಗೆ ಹತ್ತೂರಿನ ಒಡೆಯನಾಗಿ ಸಿಕ್ಕಿರೋದು ನಮ್ಮ ಪುಣ್ಯ ಅಪ್ಪಾಜಿ, ನಮ್ಮ ಪುಣ್ಯ.
ಅಪ್ಪಾಜಿ, ಅಪ್ಪಾಜಿ, ನಿಮಗೆ ಆ ದೇವರು ಎಷ್ಟು ಕಷ್ಟ ಕೊಟ್ಬಿಟ್ಟ ಅಪ್ಪಾಜಿ, ಎಷ್ಟು ಕಷ್ಟ ಕೊಟ್ಬಿಟ್ಟ. ನೀವು ಹತ್ತೂರಿಗೆ ಒಡೆಯರು. ಎಷ್ಟೋ ಜನಕ್ಕೆ ನಿಮ್ ಕೈಗಳಿಂದ ಎಷ್ಟೋ ಜನಕ್ಕೆ ಅನ್ನ ಕೊಟ್ಟಿದ್ದೀರಾ, ಹಣ ಕೊಟ್ಟಿದ್ದೀರಾ. ಆದ್ರೆ ಯಾವ ಶಾಪಕ್ಕೋಸ್ಕರ, ಯಾವ ಕರ್ಮಕ್ಕೋಸ್ಕರ ದೇವ್ರು ನಿಮಗೆ ಶಿಕ್ಷೆನ ಕೊಟ್ಬಿಟ್ಟ ಅಂತ ಗೊತ್ತಿಲ್ಲ. ಸದ್ಯ
ಅಮೃತ, ನಮ್ಮ ಸಂಕಷ್ಟದ ದಿನಗಳು ಕಳೆದು ಒಳ್ಳೆ ದಿನಗಳು ಬಂದಿದೆ.
ಅಣ್ಣ,
ನಮ್ಮ ಮನೆಗೆ ಕೆಲವು ಕಾಲ ಗ್ರಹಣ ಹಿಡ್ದಿತ್ತು, ಆ ಗ್ರಹಣ ಬಿಟ್ಟೋಯ್ತು.
ನಿಮ್ದೈತೆ ಡೈಲಾಗ್,
ಅಮ್ಮ ನಾಗವೇಣಿ, ನೀನು ನಿಜವಾಗ್ಲೂ ಬಂಗಾರದ ಸೊಸೆಯಮ್ಮ. ನಿನ್ಗೆ ಜನ್ಮ ಕೊಟ್ಟ ತಾಯಿ ಇದ್ದಿದ್ರೆ ಇಂಥ ಇಂಥ ಮಕ್ಕಳ ಮಗಳನ್ನು ಕೊಟ್ಟಿದ್ದೀ ಅಂತ ಕೋಟಿ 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 ನಮಸ್ಕಾರಗಳನ್ನು ಮಾಡಿ. ಹ್ಞೂ,
ನಿಮ್ಮ ಡೈಲಾಗ್ ಇದೆ.
ನೀನು ನಮ್ಮ ಮನೆಯ ಸೊಸೆಯಲ್ಲಮ್ಮ, ಈ ಮನೆಯ ಮಗಳಮ್ಮ. ನಿನಗೆ ನನ್ನ ನಮಸ್ಕಾರಗಳು. ರಾಕೇಶ ನನಗೆ ಪುನರ್ಜನ್ಮ ಕೊಟ್ಟ ಪುಣ್ಯಾತ್ಮ. ನಿನಗೆ ಎಷ್ಟೇ ನಿನಗೆ ಎಷ್ಟೇ ಧನ್ಯವಾದ ಹೇಳಿದರೂ ಸಾಲದು. ನಿನ್ನ ಋಣದ ಭಾರವನ್ನು ಯಾವ ರೀತಿ ತೀರ್ಸ್ಲಪ್ಪ?
ಒಡೆಯರೇ, ನಿನ್ನ ಋಣಭಾರನೇ ನನ್ನ ಮೇಲೆ ಬೇಕಾದಷ್ಟಿರುವಾಗ ನಮ್ಮ ಈ ಸೇವೆ ಏನು? ಯಾವಾಗಲೂ ಧರ್ಮಕ್ಕೆ ಜಯ, ಅಧರ್ಮಕ್ಕೆ ಯಾ ತಾತ್ಕಾಲಿಕವಾಗಿ ಜಯ ಸಿಗ್ಬೋದು, ಕೊನೆಯಲ್ಲಿ ಸಿಗುವುದೇ ಜಯ ಧರ್ಮಕ್ಕೆ.
ಅಪ್ಪಾಜಿ ಅಪ್ಪಾಜಿ
ಮುಗಿಸ್ಬಿಡತ್ತಿಗೆ.
ಅಪ್ಪಾಜಿ, ಅಪ್ಪಾಜಿ, ನನ್ನನ್ನು ಕ್ಷಮಿಸಿಬಿಡಿ. ಹಾಲಿನಂಥ ಸಂಸಾರದಲ್ಲಿ
ಹಿಂಡ್ಬಿಟ್ಟು
ದುಡುಕಿ ಆವೇಶಕ್ಕೆ ಒಳಗಾಗ್ಬಿಟ್ಟಿದ್ದೀನಪ್ಪ. ಸಂಸಾರದಲ್ಲಿ ಉಳಿಂಡ್ಬಿಟ್ಟಿದ್ದೀನಿ.
ಆದರ್ಶ್, ಇದೇನಿದೆಲ್ಲ ಮಾಡೋದೆಲ್ಲ ಮಾಡಿ ಈಗ ದುಃಖಿಸೋದ್ರಿಂದ ಪ್ರಯೋಜನವೇನು? ಅಂದು ಅಂದು ನಿನ್ನು ತಾಳ್ಮೆ ತಳೆದ ತಡೆದುಕೊಂಡಿದ್ದಿದ್ರೆ ಈ ಬಂಗಾರದ ಗುಡಿ ಈ ಸ್ಥಿತಿಗೆ ಬರ್ತಿರಲಿಲ್ಲ.
ಯಾರು ಕಲ್ತಿದ್ದೀರ
ಎಲ್ಲ ಕಂಠಗಳು ಕಡಿದು ಅಮೃತ ಗಳಿಗೆಯೂ ಕೂಡಿ ಬಂದಿದೆ.
ಯಾರು ಕಲ್ತಿದ್ದೀರ
ಅಪ್ಪಾಜಿ, ನಾನು ಮಾಡಿದ ತಪ್ಪಿಗೆ ನಿಮ್ಮ ನಿಮ್ಮ ಹತ್ರ ಕ್ಷಮೆ ಕೇಳಬೇಕು ಅಂತ ಬಂದಿದ್ದೀನಿ ಅಪ್ಪಾಜಿ.
ನಾಗು ಹತ್ರ, ನನ್ನ ತಮ್ಮ ಸಾಗರ್ ಹತ್ರ, ತಂಗಿ ಅಮೃತಳ ಹತ್ರ ಕ್ಷಮೆ ಕೇಳಕ್ ಬೇಕಂತ ನಾನು ಕ್ಷಮೆ ಕೇಳಿ ದೂರ ಹೊರಟೋಗ್ತೀನಪ್ಪ.
ಅಣ್ಣ, ಯಾಕಣ್ಣ ಹೀಗೆಲ್ಲ ಮಾತಾಡ್ತಾ ಇದೀಯಾ? ನೀನು ನಮ್ಮ ಅಣ್ಣ ಕಣಣ್ಣ. ನೀನ್ ಯಾವಾಗ್ಲೂ ನಮ್ಮ ಶ್ರೇಯಸ್ಸನ್ನ ಬಯಸ್ಬೇಕಾದವನು. ನೀನ್ ಯಾವಾಗ್ಲೂ ನಮ್ಮ ಜೊತೆನೇ ಇರಬೇಕು. ನೀನ್ ನಮ್ಮ ಜೊತೆ ಇದ್ರೆ ಅದೇ ನಮಗೆ ಶ್ರೀರಕ್ಷೆ.
ಹೌದಣ್ಣ.
ತೊಂಬತ್ನಾಲ್ಕು
ನೋಡಿ, ನೀವ್ ಯಾವಾಗ್ಲೂ ಸಂತೋಷವಾಗಿ ಈ ಮನೇಲೆ ಒಟ್ಟಿಗೆ ಇರ್ಬೇಕು ಅಣ್ಣ, ಅದೇ ನನ್ನ ಆಸೆ. ಸದ್ಯ ಈಗ್ಲಾದ್ರೂ ನಿಮ್ಗೊಳ್ಳೆ ಬುದ್ಧಿ ಬಂತಲ್ಲ, ಅಷ್ಟೇ ಸಾಕು. ಈ ದಯದಿಂದ ಆದ್ರೂ ಎಲ್ರೂ ಸಂತೋಷವಾಗಿ ಒಂದುಗೂಡಿ ಜೀವನ ಮಾಡಿ.
ನಾಗವೇಣಿ, ನಿನ್ನನ್ನ ಅರ್ಥ ಮಾಡ್ಕೊಳ್ಳದೆ ನಾಗವೇಣಿ ನಿನ್ನನ್ನು ಅರ್ಥ ಮಾಡ್ಕೊಳ್ಳೋದಲ್ಲದೆ ನಿನಗೆ ಕೊಡಬಾರ್ದ ಕಷ್ಟನ ಕೊಟ್ಟೆ ಕಣಮ್ಮ. ನನ್ನ ನನ್ನನ್ನು ಕ್ಷಮಿಸಿಬಿಡಮ್ಮ.
ಯಾಕ್ರಿ ಯಾಕ್ರಿ ಹೀಗೆಲ್ಲ ಮಾತಾಡ್ತೀರಾ? ನಿಮ್ಮ ತಪ್ಪಿನ ಅರಿವು ನಿಮ್ಗಾಗಿದೆಯಲ್ಲ, ನನಗಷ್ಟೇ ಸಾಕು. ಈ ಸಂಸಾರದಲ್ಲಿ ಒಡೆದೋಗಿರೋ ಸಂಸಾರ ಮತ್ತೆ ಕೂಡಿ ಒಂದಾಯ್ತಲ್ಲ, ಅದೇ ನನಗೆ ಸಂತೋಷ. ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ರೀ. ನೀವು ನನ್ನ ಜೀವನದಲ್ಲಿ ಬೇಕು, ನೀವು ನನ್ನ ಜೀವನದಲ್ಲಿ ಯಾವಾಗಲೂ ಒಂದಾಗಿರ್ಬೇಕನ್ನೋದೇ ನನ್ನ ಆಸೆ.
ಚಂದ್ರು, ಚೆನ್ನಾಗಿದೇನಪ್ಪ?
ಒಡೆಯರೇ, ನಾನು ತುಂಬಾ ಚೆನ್ನಾಗಿದ್ದೇನೆ. ನಿಮ್ಮ ಕುಟುಂಬ ಒಟ್ಟಾಗಿ ಸೇರ್ತಲ್ಲ, ಅದನ್ನು ನೋಡಿ ತುಂಬಾ ಸಂತೋಷ ಆಯ್ತು ನನಗೆ.
ಅಪ್ಪ ರಾಕೇಶ್, ನಾನು ನಿಮಗೆ ಆವತ್ತೇ ಹೇಳಲಿಲ್ವಾ, ನಮ್ಮ ಮನೇಲಾಗ್ಲಿ ನಮ್ಮಪ್ಪ ಆಗ್ಲಿ ಯಾವತ್ತೋರು ಒಡವೆ ಹಣ ಆಸ್ತಿಗೆ ಆಸೆ ಪಟ್ಟವರೇ ಅಲ್ಲ, ಅದಕ್ಕೆ ಬೆಲೆ ಕೊಟ್ಟವರೇ ಅಲ್ಲ ಅಂತ. ಈಗಲಾದ್ರೂ ನಮ್ಮ ತಂದೆ ಗುಣಕ್ಕೆ ಬೆಲೆ ಕೊಡೋರು ಅಂತ ಗೊತ್ತಾಯ್ತಲ್ವಾ? ಈಗಲಾದ್ರೂ ಮದ್ವೆಗೆ ಒಪ್ಕೊಳ್ಳಿ ಪ್ಲೀಸ್.
ಆ ದೇವರ ನಿರ್ಣಯದ ಮುಂದೆ ನಮ್ಮ ನಿರ್ಧಾರ ಏನೂ ಇಲ್ಲ. ನಡಿ ಹೋಗಿ ಮದುವೆ ಆಡೋಣ.
ಅಣ್ಣ, ನಮ್ಮತ್ತಿಗೆಗೆ ಕೊಡಬಾರ್ದು ಹಿಂಸೆ ಕೊಟ್ಟು ಅವಳ ಕೊರಳಿನ ಮಾಂಗಲ್ಯನ್ನೇ ಕಿತ್ಕೊಂಡಿದ್ಯಾ. ಒಂದೆಣ್ಣಿಗೆ ಅರಿಶಿನ, ಕುಂಕುಮ, ಹೂವ, ಬಳೆ ಇದೆಲ್ಲಕ್ಕಿಂತ ಮಾಂಗಲ್ಯನೇ ಅತಿ ಮುಖ್ಯ. ಆ ಮಾಂಗಲ್ಯನ ನೀನು ಕಿತ್ತಿದ್ಯಾ? ತಕೋ, ಅದಕ್ಕೆ ಕೊರಳಿಗೆ ಮಾಂಗಲ್ಯ ಕಟ್ಟಿ ಅರ್ಶಿನ ಕುಂಕುಮ ಇಟ್ಟು ಹೂವ ಇಡೋಣ.
ಕೊರಳಿನ ನಡುವೆ ಗೊಳೆಯುವ ತಾಳಿ, ಹೆಣ್ಣಿಗೆ ಅಂದವ ನೀಡುವ ತಾಳಿ.
ತಾಳಿ.
ಗಂಡನು ಬೈಯುತ್ತ ಹೊಡೆಯುತ್ತಲಿರಲು ಹೆಣ್ಣಿನ ಕತ್ತಲಿರಬೇಕು ತಾಳಿ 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 ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ, ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.
ಊಟಕ್ಕೆ ನಾಟಕ.
ಇನ್ನು ಅದಕ್ಕೆ ಬರ್ಲಿ, ಯಾಕೆ ಬರ್ಲಿ ಬರ್ಲಿ
ಅಣ್ಣ,
ಗಜೇಂದ್ರ ಗಾಳಿ ಬೀಳಿದ್ದು ಬಿಡ್ರಿ.
ಬಾಪ.
ಹ್ಮ್.
ಒಡೆಯರೇ, ತಪ್ಪು ಮಾಡ್ಬಿಟ್ಟೆ ಒಡೆಯರೇ. ನನಗೇನು ಗೊತ್ತಿದ್ದೇನೆ, ತಪ್ಪು ಮಾಡ್ಬಿಟ್ಟೆ ಒಡೆಯರೇ, ನನಗೆ ಕ್ಷಮೆ ಇರಲಿ ಒಡೆಯರೇ.
ಗಜೇಂದ್ರ, ನಿನ್ ತಪ್ಪಿನ ಅರಿವು ನಿನ್ಗಾಗಿದೆಯಲ್ಲ, ನೀನು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗಪ್ಪ.
ಒಡೆಯರೇ, ನಿಮ್ಮ ದಾರಿಯಲ್ಲೇ ನಡ್ಕೊಂಡು ಹೋಗ್ತೀನಿ ಒಡೆಯರೇ.
ಆಗ್ಬೋದು.
ಇದೇ ನಮ್ಮ ಬಂಗಾರದ ಗುಡಿ. ಈ ರೀತಿ ಸಂತೋಷವಾಗಿ ನಗು ನಗುತ್ತಾ ಸಾಗಿದರೆ ನಮ್ಮ ಸಂಸಾರ ಆನಂದ ಸಾಗರ.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ.
ಆನಂದ.